ಧನುರಾಶಿಯವರೇ, ನೀವು ಸದಾ ಮುಂದೆ ನೋಡುವವರು. ಭವಿಷ್ಯದ ಕನಸು, ಉನ್ನತ ಆಲೋಚನೆ, ಸ್ವಾತಂತ್ರ್ಯ ಮತ್ತು ಧರ್ಮ ನಿಮ್ಮ ಜೀವನದ ಮೂಲ ಮೌಲ್ಯಗಳು. ನೀವು ಸಣ್ಣ ವಿಷಯಗಳಲ್ಲಿ ಅಂಟಿಕೊಳ್ಳುವುದಿಲ್ಲ, ಆದರೆ ದೊಡ್ಡ ಚಿತ್ರಣವನ್ನು ನೋಡುತ್ತೀರಿ. ಆದರೆ ಕಳೆದ ಕೆಲವು ವರ್ಷಗಳಲ್ಲಿ, ವಿಶೇಷವಾಗಿ 2019ರಿಂದ 2024ರವರೆಗೆ, ನಿಮ್ಮ ಈ ವಿಶಾಲ ದೃಷ್ಟಿಯೇ ಕೆಲವೊಮ್ಮೆ ನಿಮಗೆ ನೋವು ತಂದಿದೆ. ನೀವು ನಂಬಿದ ತತ್ವಗಳು, ನಂಬಿದ ಜನ ಮತ್ತು ನೀವು ಹಾಕಿದ ದೀರ್ಘಕಾಲದ ಯೋಜನೆಗಳು ನಿರೀಕ್ಷಿಸಿದಂತೆ ಫಲ ನೀಡದ ಕಾರಣ ಮನಸ್ಸಿನಲ್ಲಿ ನಿರಾಶೆ ಮೂಡಿದೆ. ನಾನು ಸರಿಯಾಗಿ ಯೋಚಿಸಿದ್ದೆ, ಆದರೆ ಸಮಯ ಕೈಕೊಟ್ಟಿತೆ ಎಂಬ ಪ್ರಶ್ನೆ ನಿಮ್ಮೊಳಗೆ ಮೌನವಾಗಿ ಕಾಡಿದೆ. 2025ರಲ್ಲಿ ನೀವು ಒಂದು ಸತ್ಯವನ್ನು ಒಪ್ಪಿಕೊಂಡಿದ್ದೀರಿ. ಎಲ್ಲವೂ ತಕ್ಷಣ ಫಲ ಕೊಡಬೇಕೆಂದಿಲ್ಲ, ಕೆಲವೊಂದು ಬೀಜಗಳಿಗೆ ಸಮಯ ಬೇಕು ಎಂಬ ಅರಿವು ನಿಮಗೆ ಬಂದಿದೆ. ಇದೇ ಅರಿವು 2026ರ ಭವಿಷ್ಯದ ಶಕ್ತಿ. 2026 ಧನುರಾಶಿಯವರಿಗೆ ಹಠಾತ್ ಅದೃಷ್ಟದ ವರ್ಷವಲ್ಲ, ಆದರೆ ದೀರ್ಘಕಾಲದ ಶ್ರಮಕ್ಕೆ ಫಲ ಕಾಣಿಸುವ ವರ್ಷ. ನೀವು ಹಾದು ಬಂದ ದಾರಿ ವ್ಯರ್ಥವಾಗಿಲ್ಲ ಎಂಬ ಭರವಸೆ ಈ ವರ್ಷ ನಿಮಗೆ ಸಿಗುತ್ತದೆ. ಈಗ 2026ರ ಪ್ರಮುಖ ಗ್ರಹಗತಿಗಳತ್ತ ಗಮನಹರಿಸೋಣ. ಶನಿದೇವರು ಈ ವರ್ಷ ನಿಮ್ಮ ನಾಲ್ಕನೇ ಮನೆಯಲ್ಲಿ ಸಂಚರಿಸುತ್ತಾರೆ. ನಾಲ್ಕನೇ ಮನೆ ಮನಸ್ಸು, ಮನೆ, ಆಂತರಿಕ ಶಾಂತಿ ಮತ್ತು ಮೂಲಭೂತ ಭದ್ರತೆಯ ಸಂಕೇತ. ಶನಿ ಇಲ್ಲಿದ್ದಾಗ ಮನಸ್ಸಿನ ಮೇಲೆ ಹೊಣೆಗಾರಿಕೆ ಹೆಚ್ಚಾಗುತ್ತದೆ. ಮನೆ, ಕುಟುಂಬ ಅಥವಾ ಆಸ್ತಿ ಸಂಬಂಧಿತ ವಿಚಾರಗಳು ನಿಮ್ಮ ಗಮನ ಸೆಳೆಯಬಹುದು. ಕೆಲವೊಮ್ಮೆ ಮನಸ್ಸು ಭಾರವಾಗುವ ಅನುಭವ ಬರುತ್ತದೆ. ಆದರೆ ಶನಿ ಇಲ್ಲಿ ನಿಮ್ಮ ಜೀವನದ ಬೇರುಗಳನ್ನು ಗಟ್ಟಿಗೊಳಿಸುತ್ತಾರೆ. ಒಳಗಿನಿಂದ ಬಲಿಷ್ಠರಾಗದೆ ಹೊರಗೆ ಬೆಳವಣಿಗೆ ಸಾಧ್ಯವಿಲ್ಲ ಎಂಬ ಪಾಠವನ್ನು ಈ ವರ್ಷ ಕಲಿಸುತ್ತಾರೆ. ಗುರುಗ್ರಹದ ಸ್ಥಾನ 2026ರಲ್ಲಿ ಧನುರಾಶಿಯವರಿಗೆ ಅತ್ಯಂತ ಪ್ರಮುಖ, ಏಕೆಂದರೆ ಗುರುವೇ ನಿಮ್ಮ ಅಧಿಪತಿ. ವರ್ಷದ ಮೊದಲ ಭಾಗದಲ್ಲಿ ಗುರು ನಿಮ್ಮ ಐದನೇ ಮನೆಯಲ್ಲಿ ಇರುತ್ತಾರೆ. ಐದನೇ ಮನೆ ಬುದ್ಧಿಶಕ್ತಿ, ಶಿಕ್ಷಣ, ಸೃಜನಶೀಲತೆ ಮತ್ತು ಭವಿಷ್ಯದ ಯೋಜನೆಗಳ ಮನೆ. ಜನವರಿಯಿಂದ ಜೂನ್ವರೆಗೆ ನಿಮ್ಮ ಆಲೋಚನೆಗಳಿಗೆ ಸ್ಪಷ್ಟತೆ ಬರುತ್ತದೆ. ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ, ತರಬೇತಿ, ಬರವಣಿಗೆ ಮತ್ತು ಮಾರ್ಗದರ್ಶನ ಕ್ಷೇತ್ರದಲ್ಲಿರುವವರಿಗೆ ಇದು ಅತ್ಯಂತ ಉತ್ತಮ ಸಮಯ. ಜೂನ್ ನಂತರ ಗುರು ಆರನೇ ಮನೆಗೆ ಗೋಚಾರ ಮಾಡುತ್ತಾರೆ. ಇದು ಕೆಲಸ, ಸೇವೆ, ಸ್ಪರ್ಧೆ ಮತ್ತು ಶಿಸ್ತುಗಳ ಮನೆ. ಈ ಅವಧಿಯಲ್ಲಿ ಕೆಲಸದ ಒತ್ತಡ ಹೆಚ್ಚಾಗಬಹುದು, ಆದರೆ ಅದೇ ನಿಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸುವ ಅವಕಾಶ.
ರಾಹು ಮತ್ತು ಕೇತುಗಳ ಪ್ರಭಾವ 2026ರಲ್ಲಿ ನಿಮ್ಮ ಹಣಕಾಸು ಮತ್ತು ಸಂಬಂಧಗಳಲ್ಲಿ ಎಚ್ಚರಿಕೆ ಸೂಚಿಸುತ್ತದೆ. ರಾಹು ನಿಮ್ಮ ಮೂರನೇ ಮನೆಯಲ್ಲಿ ಇರುತ್ತಾರೆ. ಇದು ಧೈರ್ಯ, ಸಂವಹನ ಮತ್ತು ಪ್ರಯತ್ನದ ಮನೆ. ಇಲ್ಲಿ ರಾಹು ಇದ್ದಾಗ ನೀವು ಹೊಸ ಸಾಹಸಗಳಿಗೆ ಕೈ ಹಾಕಬಹುದು. ಆದರೆ ಅತಿಯಾದ ಆತುರ ಅಥವಾ ಅಪಾಯಕರ ನಿರ್ಧಾರಗಳಿಂದ ದೂರವಿರಬೇಕು. ಕೇತು ನಿಮ್ಮ ಒಂಬತ್ತನೇ ಮನೆಯಲ್ಲಿರುವುದರಿಂದ ಧರ್ಮ, ಗುರುಗಳು ಮತ್ತು ಜೀವನ ತತ್ವಗಳ ಬಗ್ಗೆ ಗಾಢ ಚಿಂತನೆ ಶುರುವಾಗುತ್ತದೆ. ಹಳೆಯ ನಂಬಿಕೆಗಳು ಬದಲಾಗಬಹುದು. ಮಂಗಳಗ್ರಹದ ಚಲನೆ 2026ರಲ್ಲಿ ನಿಮ್ಮ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನೀವು ಏನಾದರೂ ನಿರ್ಧಾರ ತೆಗೆದುಕೊಂಡರೆ ಅದನ್ನು ಕಾರ್ಯರೂಪಕ್ಕೆ ತರಲು ಬೇಕಾದ ಧೈರ್ಯ ಸಿಗುತ್ತದೆ. ಆದರೆ ಕೋಪ ಮತ್ತು ತ್ವರಿತ ಪ್ರತಿಕ್ರಿಯೆ ನಿಯಂತ್ರಿಸುವುದು ಮುಖ್ಯ. ಸೂರ್ಯನ ಸಂಚಾರಗಳು ನಿಮ್ಮ ಆತ್ಮಗೌರವ ಮತ್ತು ನಾಯಕತ್ವವನ್ನು ಹೆಚ್ಚಿಸುತ್ತವೆ, ವಿಶೇಷವಾಗಿ ಏಪ್ರಿಲ್ ಮತ್ತು ನವೆಂಬರ್ ತಿಂಗಳಲ್ಲಿ. ಇದೀಗ ಹಣಕಾಸಿನ ವಿಚಾರಕ್ಕೆ ಬರುವುದಾದರೆ, 2026 ಧನುರಾಶಿಯವರಿಗೆ ಸಮತೋಲನದ ವರ್ಷ. ದೊಡ್ಡ ಲಾಭದ ವರ್ಷವಲ್ಲ, ಆದರೆ ಹಣಕಾಸನ್ನು ಸರಿಪಡಿಸುವ ವರ್ಷ. ವರ್ಷದ ಮೊದಲಾರ್ಧದಲ್ಲಿ ಆದಾಯ ಸ್ಥಿರವಾಗಿರಬಹುದು, ಆದರೆ ಖರ್ಚುಗಳ ನಿಯಂತ್ರಣ ಅಗತ್ಯ. ಜೂನ್ ನಂತರ ಕೆಲಸ ಅಥವಾ ಸೇವೆಯಿಂದ ಆದಾಯ ಹೆಚ್ಚಾಗುವ ಸೂಚನೆಗಳಿವೆ. ಹೂಡಿಕೆ ಮಾಡುವವರು ದೀರ್ಘಕಾಲದ ಯೋಜನೆಗಳಿಗೆ ಆದ್ಯತೆ ನೀಡಬೇಕು. ತಕ್ಷಣ ಲಾಭದ ಆಮಿಷದಿಂದ ದೂರವಿರುವುದು ಒಳ್ಳೆಯದು. ವೃತ್ತಿ ಮತ್ತು ಉದ್ಯೋಗದ ವಿಚಾರದಲ್ಲಿ 2026 ಧನುರಾಶಿಯವರಿಗೆ ಮಹತ್ವದ ವರ್ಷ. ಕೆಲಸದಲ್ಲಿ ಜವಾಬ್ದಾರಿ ಹೆಚ್ಚಾಗುತ್ತದೆ. ಕೆಲವರಿಗೆ ಕೆಲಸದ ಸ್ಥಳ ಬದಲಾವಣೆ ಅಥವಾ ಪಾತ್ರ ಬದಲಾವಣೆ ಆಗಬಹುದು, ಆದರೆ ಇದು ನಿಮ್ಮ ಬೆಳವಣಿಗೆಯ ಭಾಗ. ಶಿಕ್ಷಣ, ಕಾನೂನು, ಸಲಹೆ, ಪ್ರವಾಸ, ಆಡಳಿತ ಮತ್ತು ಮಾರ್ಗದರ್ಶನ ಕ್ಷೇತ್ರಗಳಲ್ಲಿ ಉತ್ತಮ ಅವಕಾಶಗಳಿವೆ. ವ್ಯಾಪಾರ ಮಾಡುವವರು ಹೊಸ ಪ್ರದೇಶ ಅಥವಾ ಹೊಸ ಸೇವೆಗರತ್ತ ವಿಸ್ತರಣೆ ಯೋಚಿಸಬಹುದು, ಆದರೆ ಸಂಪೂರ್ಣ ಅಧ್ಯಯನ ಅಗತ್ಯ. ವಿವಾಹ ಮತ್ತು ಪ್ರೇಮ ಜೀವನದಲ್ಲಿ 2026 ಧನುರಾಶಿಯವರಿಗೆ ವಾಸ್ತವಿಕ ವರ್ಷ. ನೀವು ಕನಸಿನ ಲೋಕದಿಂದ ಹೊರಬಂದು ಸಂಬಂಧವನ್ನು ನೆಲೆಯ ಮೇಲೆ ನೋಡಲು ಕಲಿಯುತ್ತೀರಿ. ವಿವಾಹಿತರಿಗೆ ಸಂಭಾಷಣೆ ಮತ್ತು ಪರಸ್ಪರ ಗೌರವ ಮುಖ್ಯ. ದೂರ ಪ್ರಯಾಣ ಅಥವಾ ಕೆಲಸದ ಒತ್ತಡದಿಂದ ಅಂತರ ಉಂಟಾಗದಂತೆ ಗಮನ ಕೊಡಿ. ಅವಿವಾಹಿತರಿಗೆ ಸಂಬಂಧಗಳು ಆರಂಭವಾಗಬಹುದು, ಆದರೆ ತಕ್ಷಣದ ನಿರ್ಧಾರ ಬೇಡ. ಸ್ನೇಹಿತದಿಂದ ಆರಂಭವಾದ ಸಂಬಂಧಗಳು ಗಟ್ಟಿಯಾಗುವ ಸೂಚನೆಗಳಿವೆ. ಕುಟುಂಬ ಮತ್ತು ಗೃಹಜೀವನದಲ್ಲಿ 2026 ಜವಾಬ್ದಾರಿಯ ವರ್ಷ.
ಕುಟುಂಬದ ಹಿರಿಯರ ಸಲಹೆ ನಿಮಗೆ ಸಹಾಯ ಮಾಡುತ್ತದೆ. ಮನೆ ಸಂಬಂಧಿತ ವಿಚಾರಗಳಲ್ಲಿ ನಿಧಾನವಾಗಿ ಆದರೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವ ಅವಕಾಶ ಸಿಗುತ್ತದೆ. ನಿಮ್ಮ ಸತ್ಯನಿಷ್ಠೆ ಮತ್ತು ಸ್ಪಷ್ಟತೆ ಕುಟುಂಬದಲ್ಲಿ ಗೌರವ ತರುತ್ತದೆ. ಇದೀಗ ವಿಶೇಷವಾಗಿ ಧನುರಾಶಿಯ ಮಹಿಳೆಯರ ಬಗ್ಗೆ ಮಾತನಾಡೋಣ. ಗೃಹಿಣಿಯರಾಗಿರಲಿ ಅಥವಾ ಉದ್ಯೋಗದಲ್ಲಿರುವವರಾಗಿರಲಿ, 2026 ನಿಮ್ಮ ಬುದ್ಧಿಶಕ್ತಿ ಮತ್ತು ಮಾರ್ಗದರ್ಶನ ಶಕ್ತಿಯನ್ನು ಹೊರತರುವ ವರ್ಷ. ನೀವು ಇತರರಿಗೆ ದಾರಿ ತೋರಿಸುವ ಸಾಮರ್ಥ್ಯ ಹೊಂದಿದ್ದೀರಿ. ಮನೆಯಿಂದಲೇ ಶಿಕ್ಷಣ, ಟ್ಯೂಷನ್, ಸಲಹೆ ಅಥವಾ ಆನ್ಲೈನ್ ಕೆಲಸ ಆರಂಭಿಸಲು ಉತ್ತಮ ಸಮಯ. ಆದರೆ ಎಲ್ಲರ ಹೊಣೆ ನಿಮ್ಮ ಮೇಲೆ ಹಾಕಿಕೊಳ್ಳಬೇಡಿ. ಆರೋಗ್ಯದ ವಿಷಯದಲ್ಲಿ 2026 ಎಚ್ಚರಿಕೆಯ ವರ್ಷ. ಹಿಪ್ಸ್, ತೊಡೆಭಾಗ, ಯಕೃತ್ ಮತ್ತು ತೂಕ ಸಂಬಂಧಿತ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ವಿಶೇಷವಾಗಿ ಮಾರ್ಚ್, ಜುಲೈ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಿ. ನಿಯಮಿತ ನಡೆದು ಹೋಗುವುದು ಮತ್ತು ಆಹಾರ ನಿಯಂತ್ರಣ ಬಹಳ ಉಪಕಾರಿಯಾಗುತ್ತದೆ. ವಿದೇಶ ಯೋಗ ಮತ್ತು ಪ್ರಯಾಣದ ವಿಚಾರದಲ್ಲಿ 2026ರಲ್ಲಿ ಉತ್ತಮ ಸೂಚನೆಗಳಿವೆ. ಶಿಕ್ಷಣ, ತರಬೇತಿ, ಕೆಲಸ ಅಥವಾ ಧಾರ್ಮಿಕ ಕಾರಣಕ್ಕಾಗಿ ವಿದೇಶ ಅಥವಾ ದೂರ ಪ್ರಯಾಣ ಸಾಧ್ಯತೆ ಇದೆ. ಜೂನ್ ನಂತರ ದೀರ್ಘಾವಧಿಯ ಪ್ರಯಾಣ ಯೋಜನೆಗಳು ಸ್ಪಷ್ಟವಾಗುತ್ತವೆ. ದಾಖಲೆ ಮತ್ತು ಕಾನೂನು ವಿಚಾರಗಳಲ್ಲಿ ಜಾಗ್ರತೆ. ಈ ವರ್ಷದಲ್ಲಿ ಕೆಲವು ಮುಖ್ಯ ದಿನಾಂಕಗಳನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ವೃತ್ತಿ ನಿರ್ಧಾರಗಳಲ್ಲಿ ಎಚ್ಚರಿಕೆ. ಜೂನ್ ನಂತರ ಕೆಲಸ ಮತ್ತು ಹಣಕಾಸಿನಲ್ಲಿ ಚೇರೈಕೆ. ಸೆಪ್ಟೆಂಬರ್ ತಿಂಗಳಲ್ಲಿ ಸಂಬಂಧಗಳಿಗೆ ಸಂಬಂಧಿಸಿದ ಮಹತ್ವದ ತೀರ್ಮಾನಗಳು. ಡಿಸೆಂಬರ್ ಅಂತ್ಯದ ವೇಳೆಗೆ ನಿಮ್ಮ ಜೀವನದ ದಿಕ್ಕು ಸ್ಪಷ್ಟವಾಗಿರುತ್ತದೆ. ಗ್ರಹಾಧಾರಿತ ಪರಿಹಾರಗಳ ಬಗ್ಗೆ ಮಾತನಾಡುವುದಾದರೆ, ಧನುರಾಶಿಯ ಅಧಿಪತಿ ಗುರು. ಗುರುವಾರ ಜ್ಞಾನ, ಶಿಸ್ತು ಮತ್ತು ಸತ್ಯನಿಷ್ಠೆ ಪಾಲಿಸುವುದು ಬಹಳ ಮುಖ್ಯ. ಗುರುಗಳು, ಹಿರಿಯರು ಮತ್ತು ಶಿಕ್ಷಕರಿಗೆ ಗೌರವ ತೋರಿಸುವುದು ನಿಮ್ಮ ಜೀವನದಲ್ಲಿ ಶುಭಫಲ ತರುತ್ತದೆ. ಅಗತ್ಯವಿರುವವರಿಗೆ ವಿದ್ಯಾ ಸಹಾಯ ಅಥವಾ ಮಾರ್ಗದರ್ಶನ ನೀಡುವುದು ಮನಸ್ಸಿಗೆ ನೆಮ್ಮದಿ ನೀಡುತ್ತದೆ. ಶನಿವಾರ ಸೇವಾ ಕಾರ್ಯಗಳು ಮಾಡುವುದರಿಂದ ಶನಿಯ ಒತ್ತಡ ಕಡಿಮೆಯಾಗುತ್ತದೆ. ಧನುರಾಶಿಯವರೇ, 2026 ನಿಮ್ಮನ್ನು ತಡೆಯುವ ವರ್ಷವಲ್ಲ, ನಿಮ್ಮ ದೃಷ್ಟಿಯನ್ನು ನೆಲೆಗೆ ತರುವ ವರ್ಷ. ನೀವು ಹಾರಲು ಬಯಸುವವರು, ಆದರೆ ಈ ವರ್ಷ ನಿಮಗೆ ನೆಲದ ಬಲ ನೀಡುತ್ತದೆ. ಗಾಬರಿಯಾಗಬೇಡಿ. ನೀವು ನಂಬಿದ ದಾರಿ ನಿಧಾನವಾಗಿರಬಹುದು, ಆದರೆ ಅದು ತಪ್ಪಲ್ಲ. 2026ರ ಅಂತ್ಯದ ವೇಳೆಗೆ ನೀವು ನಿಮ್ಮ ಜೀವನದಲ್ಲಿ ಹೆಚ್ಚು ಸ್ಥಿರತೆ, ಅರ್ಥ ಮತ್ತು ಆತ್ಮವಿಶ್ವಾಸವನ್ನು ಅನುಭವಿಸುತ್ತೀರಿ. ಶುಭಂ ಭವತು.